ಬೆಳಕಿನ ಚದುರುವಿಕೆ ಬಗ್ಗೆ ತಿಳ್ಕೊಂಡಿದ್ದು, ಹೌದಾ? ಆ ಚದುರುವಿಕೆ ನೀರಿನಲ್ಲಿ ತೋರಿಸಿದ್ವಿ, ಹೌದಾ? ಇದೇ ಚದುರುವಿಕೆ ನೀರಿನಲ್ಲಿ ಇರ್ತಕ್ಕಂತ ವಸ್ತುಗಳ ಮೇಲೆ ಯಾವ ರೀತಿ ಪ್ರಭಾವ ಇರುತ್ತೆ ಅಂದ್ರೆ, ಬೆಳಕು ನೀರಿನ ಮೂಲಕ ಹಾಕೊಂಡು ಹೋದಾಗ ಆ ನೀರಿನಲ್ಲಿರೋ ವಸ್ತು ನಮಗೆ ಯಾವ ರೀತಿ ಕಾಣಿಸುತ್ತೆ, ಅದರ ಒಂದು ಪ್ರಯೋಗ, ಚಿಕ್ಕ ಪ್ರಯೋಗ. ನೋಡಿ, ಒಂದು ಗ್ಲಾಸ್ ಅಲ್ಲಿ ನಾನು ನೀರ್ ಹಾಕಿದ್ದೀನಿ. ಸೊ ಈ ಸ್ಟ್ರೈಟ್ ಇದೆ ಸ್ಕೆಚ್ ಪೆನ್, ಹೌದಾ? ಹಾ, ಸ್ಟ್ರೈಟ್ ಆಗಿದೆ ತಾನೆ? ಸೊ ಇದು ನೀರಲ್ಲಿ ಇಟ್ಟಿರ್ತೀನಿ ನೋಡಿ. ಆ, ಈಗ ನೋಡಿ, ನೀರಲ್ಲಿರೋದಕ್ಕೂ ಸ್ಕೆಚ್ ಪೆನ್ ಮೇಲಿರೋ ಸ್ಕೆಚ್ ಪೆನ್ನಿಗೆ ಏನಾದ್ರೂ ವ್ಯತ್ಯಾಸ ಕಾಣಿಸ್ತಾ ಇದೆನಾ? ಏನ್ ವ್ಯತ್ಯಾಸ ಕಾಣಿಸ್ತಾ ಇದೆ? ಸೊಟ್ಟ ಕಾಣಿಸ್ತಾ ಇದೆನಾ? ಯಾಕೆ ಕಾಣಿಸ್ತಾ ಇದೆ ಆ ರೀತಿ ಸೊಟ್ಟ? ಯಾಕೆ ಕಾಣಿಸ್ತಾ ಇರೋದು ಸೊಟ್ಟ? ಯಾಕೆ ಕಾಣಿಸ್ತಾ ಇದೆ? ಯೋಚನೆ ಮಾಡಿ ನೋಡೋಣ, ಸೊಟ್ಟ ಯಾಕೆ ಕಾಣಿಸ್ತಾ ಇದೆ ತಾನೆ ಸ್ಕೆಚ್ ಪೆನ್? ಬಟ್ ನೀರಲ್ಲಿ ಹಾಕಿದ ತಕ್ಷಣ ಯಾಕೆ ಸೊಟ್ಟಾಯ್ತು? ಮೇಲಿಂದಕ್ಕೂ ಕೆಳಗಿಂದಕ್ಕೂ ಯಾಕೆ ಸೊಟ್ಟಾಯ್ತು ಹೇಳೋ ಉತ್ತರ? ಈ ನೀರಿನಲ್ಲಿ ಬೆಳಕಿನ ವೇಗ ಏನಿದೆ ಅಲ್ಲ, ಕಡಿಮೆ ಆಗತ್ತೆ. ಬೆಳಕಿನ ಏನಾಗ ವೇಗ ಏನಾಗುತ್ತೆ? ಸ್ಪೀಡ್. ಇಲ್ಲಿ ಆನ್ ಮಾಡಿದ ತಕ್ಷಣ ಲೈಟ್ ಆನ್ ಆಗುತ್ತೆ, ಹೌದಾ? ಆ ಸ್ಪೀಡ್ ಏನಿದೆ ಅಲ್ಲ, ಅದು ಕಡಿಮೆ ಆಗುತ್ತೆ ನೀರಿನಲ್ಲಿ. ಅವಾಗ ವಸ್ತುಗಳು ಏನಾಗುತ್ತೆ? ಸ್ವಲ್ಪ ದಪ್ಪವಾಗಿ ಇಲ್ಲ ಬ್ಲರ್ ಆಗಿ, ಅಂದ್ರೆ ಮಂಜು ಮಂಜು ರೀತಿಯಾಗಿ ಕಾಣೋದು, ಇಲ್ಲ ಸೊಟ್ಟವಾಗಿ ಕಾಣೋದು, ವಕ್ರವಾಗಿ ಕಾಣೋದು, ಈ ರೀತಿ ಆಗುತ್ತೆ. ಇದು ಬೆಳಕಿನ ಒಂದು ಪ್ರಭಾವ. ಅರ್ಥ ಆಯ್ತಾ ಎಲ್ಲರಿಗೂ? ಆ? ಹ್ಮ್.